ಹೋಗಿ ಚೀಲದಾಗ ಸಾಮಾನ್ ತರ್ತಿದ್ರು ಆವತ್ತ. ಇವತ್ತ
ಇವತ್ತೇನಾಗೈತ್ರಿ ಅಣ್ಣಾರ?
ಹೌದ್ರಿ ಅಣ್ಣಾರ, ಇವತ್ತೇನಾಗೈತೆ ಅಂದ್ರ ಚೀಲದಾಗ ರೊಕ್ಕ ಇಟ್ಕೊಂಡ ಹೋಗಿ, ಚೀಲದಾಗ ರೊಕ್ಕ ಇಟ್ಕೊಂಡ ಹೋಗಿ ಕಿಸೆದಾಗ ಸಾಮಾನ್ ತರ್ತಾರ ಇವತ್ತ.
ಹಾ.
ಆವತ್ತ ಇವತ್ತ ಒಳ್ಳೆಯದಂತಿದೆ ಯಾವತ್ತ, ನೀವು ಚಲೋ ಅಂತೀರಿ ಯಾವತ್ತ, ನೀವು ಪಾಡಂತೀರಿ ಯಾವತ್ತ. ಗಂಡಸುರ್ಗೆ ಅಂಗಿ ಹೆಂಗಸುರ್ಗೆ ಸೀರಿ ಚಲೋ ಇರುತ್ತಿತ್ತು ಆವತ್ತ. ನಮ್ಮ ಅಜ್ಜರಿಗೆ ನಿಮ್ಮ ಅಜ್ಜರಿಗೆ ಹಿರಿಯರಿಗೆ ದೋತ್ರ ಅಂಗಿ ಪಟಗ ಅಂತೇಳಿ ಅವರು ಸುತ್ತಿದ್ರು ಆವತ್ತಿನ ಕಾಲದಾಗ, ಹೌದಿಲ್ಲ? ಗಂಡಸುರ್ಗೆ ಅಂಗಿ ಹೆಂಗಸುರ್ಗೆ ಸೀರಿ ಚಲೋ ಇರುತ್ತಿತ್ತು ಆವತ್ತ, ಚಲೋ ಇರುತ್ತಿತ್ತು ಆವತ್ತ. ಇವತ್ತ ಗಂಡಸರ ಅಂಗಿ ಹೆಂಗಸರು ಹಾಕೊಂತಾರ, ಗಂಡಸರ ಅಂಗಿ ಹೆಂಗಸರು ಹಾಕೊಂತಾರ, ಯಾರಂತ ತಿಳಿದಿಲ್ಲ ಇವತ್ತ. ಆವತ್ತ ಇವತ್ತ ಒಳ್ಳೇದಂತಿದೆ ಯಾವತ್ತ, ನೀವು ಚಲೋ ಅಂತೀರಿ ಯಾವತ್ತ, ನೀವು ಬೇಷ್ ಅಂತೀರಿ ಯಾವತ್ತ. ತೆರವು ಕೊಟ್ಟು ಮದುವೆ ಆಗುತ್ತಿದ್ದರು ಗಂಡಸರು ಅನ್ನಬೇಕು ಆವತ್ತ. ತೆರವು ಕೊಟ್ಟಂದ್ರ ಕನ್ಯೆ ಮನೆಗೆ ಹೆಣ್ಣಿನ ಮನೆಗೆ ಗಂಡಸರು ಹೋಗಿ ವರದಕ್ಷಿಣೆ ಕೊಟ್ಟು ಮದುವೆ ಆಗಿ ಬರ್ತಿದ್ರು ಆವತ್ತಿನ ಕಾಲದಾಗ, ಹೌದಿಲ್ರಿ? ನಮ್ಮ ಅಜ್ಜಾರ ನಮ್ಮ ನಿಮ್ಮ ಅಜ್ಜಾರ ನಮ್ಮ ಅಜ್ಜಾರ ಹಿರಿಯರು ಹೆಣ್ಣು ಹೆಣ್ಣು ಇದ್ದ ಮನೆಗೆ ಹೋಗಿ ವರದಕ್ಷಿಣೆ ರೊಕ್ಕ ಕೊಟ್ಟು ಅವ್ರು ಮದುವೆ ಮಾಡ್ಕೊಂಡ್ ಬರ್ತಿದ್ರು, ಹೌದಿಲ್ರಿ? ತೆರವು ಕೊಟ್ಟು ಮದುವೆ ಆಗುತ್ತಿದ್ದರು ಗಂಡಸರು ಅನ್ನಬೇಕು ಆವತ್ತ. ತೆರವು ಕೊಟ್ಟು ಮದುವೆ ಆಗುತ್ತಿದ್ದರು ಗಂಡಸರು ಅನ್ನಬೇಕು ಆವತ್ತ. ಇವತ್ತ
ಇವತ್ತೇನಾಗೈತ್ರಿ ಅಣ್ಣಾರ?
ಹೆಂಗಸರ ರೊಕ್ಕಕ್ಕ ಜೊಲ್ಲ ಸುರಿಸುತ್ತಾರ, ಹೆಂಗಸರ ಮನಿ ರೊಕ್ಕಕ್ಕ ಹೆಂಗಸರ ಆಸ್ತಿ ರೊಕ್ಕಕ್ಕ ಜೊಲ್ಲ ಸುರಿಸುತ್ತಾರ ಇವತ್ತಿನ ಗಂಡಸರು. ಇವತ್ತ ಆವತ್ತ ಇವತ್ತ ಒಳ್ಳೇದಂತಿದೆ ಯಾವತ್ತ, ನೀವು ಚಲೋ ಅಂತೀರಿ ಯಾವತ್ತ, ನೀವು ಪಾಡಂತೀರಿ ಯಾವತ್ತ. ಹೆಂಗಸನ ಜೋಪಾನ ಮನ್ಯಾಗ ಇಟ್ಟು ಗಂಡಸರು ದುಡಿತಿದ್ರು ಆವತ್ತ. ಆವತ್ತ ಹೆಂಗಸರ್ನ ಮನ್ಯಾಗ ಅಡಿಗೆ ಮಾಡಕ ಎಲ್ಲಾ ಕೆಲಸ ಮಾಡಕ ಮನ್ಯಾಗ ಇಟ್ಟು ಗಂಡಸರು ಚಲೋತ್ನಂಗ ಎಲ್ಲಾ ಕೆಲಸ ಮಾಡ್ತಿದ್ರು, ದುಡಿತಿದ್ರು, ರೊಕ್ಕ ಮಾಡ್ತಿದ್ರು, ಹಣ ಗಳಿಸಿದ್ರು, ಬಂಗಾರ ಮಾಡ್ತಿದ್ರು, ಎಲ್ಲಾ ಮಾಡ್ತಿದ್ರು, ಹೌದಿಲ್ರಿ? ಹೆಂಗಸರ್ನ ಜೋಪಾನ ಮನ್ಯಾಗ ಇಟ್ಟು ಗಂಡಸರು ದುಡಿತಿದ್ರು ಆವತ್ತ. ಹೆಂಗಸರ್ನ ಜೋಪಾನ ಮನ್ಯಾಗ ಇಟ್ಟು ಗಂಡಸರು ದುಡಿತಿದ್ರು ಆವತ್ತ. ಇವತ್ತ
ಏನಾಗೈತ್ರಿ ಗುರುಗಳ?
ಇವತ್ತೇನಾಗೈತೆ ಅಂದ್ರೆ ಹೆಂಗಸೂರ್ನ ದುಡ್ಯಾಕ ಕಳಿಸಿ, ಹೆಂಗಸೂರ್ನ ದುಡ್ಯಾಕ ಕಳಿಸಿ ಗಂಡಸರು ಮನ್ಯಾಗ ಅಡಗಿ ಮಾಡತಾವ ಇವತ್ತ. ಆವತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ, ನೀವು ಚಲೋ ಅಂತೀರಿ ಯಾವತ್ತ, ನೀವು ಪಾಡಂತೀರಿ ಯಾವತ್ತ. ತಲೆ ತುಂಬ ಸೆರಗ, ಹಣ್ಣು ತುಂಬ ಕುಂಕುಮ, ಕೈ ಬೆಳೆ ಚಂದಿತ್ತು ಆವತ್ತ. ತಲೆ ಮೇಲೆ ಸೆರಗು, ಹಣ್ಣು ತುಂಬ ಕುಂಕುಮ, ಕೈ ಬೆಳೆ ಚಂದಿತ್ತು ಆವತ್ತ. ಹೌದಲ್ರಿ? ಆವತ್ತ ಹೆಣ್ಮಕ್ಳು ನೋಡ್ಬೇಕು, ಚಂದ್ರಕಾಳ ಸೀರಿ, ಇವು ಮೊಣಕಾಲ್ ಮೂರು ಸೀರಿ, ಇಳಕಲ್ ಸೀರಿ, ಕುಬುಸ ಅಂತಂತೇಳಿ ಬಹಳಷ್ಟು ಚಂದಾಗಿ ಮೈ ತುಂಬ ಸೀರಿ ಕುಬುಸ ಉಟ್ಕೊಂಡು ಹಣ್ಣಿ ಮ್ಯಾಗ ಕುಂಕುಮ ದೊಡ್ಡದಾಗಿ ಹಚ್ಚೋ ಬಂದ್ರ ಯಾವ ಕಾಮುಕ ಬಂದ್ರು ಕೂಡ ಆ ತಾಯಿಗೆ ನಮಸ್ಕಾರವ ತಾಯಿ ಅಂತ ಕಾಮುಕ ನಮಸ್ಕಾರ ಮಾಡ್ತಿದ್ದ. ಹೌದಿಲ್ರಿ ಆವತ್ತಿನ ಕಾಲದಾಗ? ಇವತ್ತೇನಾಗಿದೆ ಗೊತ್ತೇನ್ರಿ?
ಏನಾಗೈತ್ರಿ ಅಣ್ಣ?
ಸೀರೆಯ ತೂರಿ ನೈಟಿಯ ಸೀರಿ ಹಾಕೊಂತಾರ ನೋಡ ಇವತ್ತ. ಸೀರೆಯ ತೂರಿ ನೈಟಿಯ ಸೀರಿ ಹಾಕೊಂತಾರ ಇವತ್ತ. ಬೆದರು ಗೊಂಬಿಗಳು ಇವತ್ತ. ಆವತ್ತ ಇವತ್ತ ಒಳ್ಳೇದಂತಿದೆ ಯಾವತ್ತ, ಆವತ್ತ ಇವತ್ತ ಒಳ್ಳೆಯದಂತಿರಿ ಯಾವತ್ತ, ನೀವು ಚಲೋ ಅಂತೀರಿ ಯಾವತ್ತ, ನೀವು ಪಾಡಂತೀರಿ ಯಾವತ್ತ. ಹುಡುಗಿ ನೋಡಕ್ ಹೋಗಿದ್ರ ಅವಾಗ ಹಿಂದ ಹುಡುಗಿ ನೋಡಿ ಬಂದು ಪತ್ರದಾರಿ ಕಾಯ್ತಿದ್ರ ನೋಡಬೇಕು ನೀವು ಆವತ್ತ. ಹುಡುಗಿ ನೋಡಿ ಬಂದು ಪತ್ರದಾರಿ ಕಾಯ್ತಿದ್ರ ನೋಡಬೇಕ ನೀವು ಆವತ್ತ. ಅವಾಗ ನಮ್ಮ ಅಜ್ಜಾರ ಹಿರಿಯರ ಹುಡುಗಿ ನೋಡಿ ಬಂದ ಮೇಲೆ ಹುಡುಗಿ ನೋಡಿ ಬಂದ ಮೇಲೆ ಎಷ್ಟೋ ದಿನಕ್ಕ ಅವ್ರ ಪತ್ರ ಹಾಕಿದ್ರು. ಆ ಹಿಂಗ್ರಿ ನಿಮ್ ಹುಡುಗ ಬಾಳ್ ಚಲೋ ಅದನ, ಆ ಕುಡಿಯೋದ್ ಮಾಡಂಗಿಲ್ಲ, ಅದ್ ಮಾಡಂಗಿಲ್ಲ, ಇದ್ ಮಾಡಂಗಿಲ್ಲ, ಬೇರೆ ಬೇರೆ ಕೆಟ್ಟ ಚಟ ಮಾಡಂಗಿಲ್ಲ, ಗುಟ್ಕಾ ಹಾಕೋಂಗಿಲ್ಲ, ಪಟ್ಕ ಹಾಕೋಂಗಿಲ್ಲ, ಯಾವ ಯಾವ ಕೆಟ್ಟ ಚಟ ಮಾಡಂಗಿಲ್ಲ, ನಿಮ್ ಹುಡುಗ ಅಡ್ಡಿ ಇಲ್ರಿ ಅಂತೇಳಿ ಪತ್ರ ಬರ್ತಿದ್ರ ಅವತ್ತವ್ರು. ಹೌದಿಲ್ರಿ? ನಮ್ ಇನ್ನೊಮ್ಮೆ ಬಂದು ನೋಡ್ಕೊಂಡು ಹೋಗ್ರಿ ಅಂತಂತೇಳಿ. ಇವತ್ತೇನಾಯ್ತು ಗೊತ್ತೇನ್ರಿ?
ಏನಾಗೈತ್ರಿ ಅಣ್ಣ?
ಹುಡುಗಿ ನೋಡಿ ಬಂದು ಬಸ್ ಸ್ಟ್ಯಾಂಡ್ ಮುಟ್ಟೋದ್ರೊಳಗ, ಹುಡುಗಿ ಬಂದು ನೋಡಿ ಬಂದು ಬಸ್ ಸ್ಟ್ಯಾಂಡ್ ಮುಟ್ಟೋದ್ರೊಳಗ ಮೆಸೇಜ್ ಓಡಾಡ್ತಾವ ಇವತ್ತ. ಫೇಸ್ಬುಕ್ನ್ಯಾಗ ಮೆಸೇಜ್, ವಾಟ್ಸಪ್ನ್ಯಾಗ ಮಿಸ್ ಕಾಲ್ ಕೊಟ್ಟ, ಹಾ ನಾಳೆ ಬಂದ್ಬಿಡು ಬಸ್ ಹತ್ತಿ ಹೆಂಗಿದ್ರು ಇದೈತಿ ಅಂತಂತೇಳಿ. ಹಾ ಹೌದಿಲ್ರಿ? ಹಾ ಹುಡುಗಿ ನೋಡಿ ಬಂದು ಬಸ್ ಸ್ಟ್ಯಾಂಡ್ ಮುಟ್ಟೋದ್ರೊಳಗ ಮೆಸೇಜ್ ಓಡಾಡ್ತಾವ ಇವತ್ತ, ಮೆಸೇಜ್ ಓಡಾಡ್ತಾವ ಇವತ್ತ ಇವತ್ತ. ಆವತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ, ಆವತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ, ನೀವು ಚಲೋ ಅಂತೀರಿ ಯಾವತ್ತ, ನೀವು ಚೊಳೇದಂತೀರಿ ಯಾವತ್ತ.
ಗಂಡಸರು ಮುಂದ ಹೆಂಗಸರು ಹಿಂದ ಕುತಗೊಂಡ ಹೊಕ್ಕಿದ್ರು ಆವತ್ತ. ಹಿಂದ ಚಕಡಿ ಒಳಗ, ಟ್ರ್ಯಾಕ್ಟರ್ ಒಳಗ ಮಂದಿ ಹೆಣ್ಮಕ್ಳ ಗಾಡಿ ಒಳಗ, ಮೋಟರ್ ಬೈಕ್ನೊಳಗ ಹೆಣ್ಣು ಹುಡುಗಿ ಹಿಂದ್ ಕುಂತ್ರ, ಹಿಂದ್ ಹಿಂದ್ ಕುಂತ್ರ ಗಂಡ್ಮಗ ಗಂಡ ಅದಾವ ಮುಂದ್ ಕುತ್ಕೊಂಡು ಗಾಡಿ ಹೊಡ್ಕೊಂಡು ಆರಾಮ್ ಹೊಕ್ಕಿದ್ದ. ಹೌದಿಲ್ಲ? ಇವತ್ತು ಕಾಲ್ ಬದ್ಲಾಗ್ಬಿಟ್ಟತಿ. ಅವಕ್ಕೂ ಗಂಡಸರು ದುಡ್ಡು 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 ಸಾಕಾಗತ್ತೆ ನೋಡ್ರಿ ಹೆಂಗ. ಗಂಡಸರು ಮುಂದ ಹೆಂಗಸರು ಹಿಂದ ಕುಂತು ಹೋಗತ್ತಿದ್ರು ಆವತ್ತ. ಇವತ್ತ
ಇವತ್ತೇನಾಗೈತ್ರಿ?
ಇವತ್ತೇನಾಗೈತೆ ಅಂದ್ರೆ ಹೆಂಗಸರು ಸೊಂಟ ಗಂಡಸರು ಹಿಡ್ಕೊಂಡು, ಹೆಂಗಸರು ಸೊಂಟ ಗಂಡಸರು ಹಿಡ್ಕೊಂಡು ಹಿಂದ ಕುಂದಿರ್ತಾವ ಇವತ್ತ. ಆವತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ, ನೀವು ಚಲೋ ಅಂತೀರಿ ಯಾವತ್ತ, ನೀವು ಪಾಡಂತೀರಿ ಯಾವತ್ತ. ಕೇಳಿದ್ರಿ?